ಅಲ್ಲ, ಇವನಿಗೆ
ದೇವಸ್ಥಾನ ಇದು. ಇದು ಹೇಗೆ ಇವರು ಇದನ್ನು ಬ- ಬೀಗ ಹಾಕಿ ಹೋಗ್ತಾರೆ ಇವರು?
ಏನು ಎಲ್ಲಿಂದ ಬಂದ್ರಿ ಅಂತ ಕೇಳುವಂತ ಒಂದು ಸೌಜನ್ಯವೂ ಇಲ್ಲದಿದ್ರೆ ಸತ್ಯ ಹೇಳ್ತೇನೆ, ಈ ಇದಕ್ಕೆ ನೀವು ಭಾರಿ ದೊಡ್ಡ ಬೆಲೆ ಕಟ್ಕೊಡ್ಬೇಕಾಗ್ತದೆ ಮುಂದಿನ ದಿನ.
ಇವತ್ತೆಲ್ಲರ ಮುಂದೆ ನಾವು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳುತ್ತಾ ಆ ಶಿವನಿಗೆ ನಾವು ನಮ್ಮ ಕಾಯಿಯನ್ನು ನೋಡ್ತಾ ಇದ್ದೀವಿ.
ಒಂಜಿ ಅವಕಾಶ ತೆರಿಯಂದ ಹಾಕಿನಾಗಲಿ ಉಪ್ಪಡು ಪಂಡ ಉಲ್ಲೈ
ಕೊರಡು ಅತ್ತ ತಾವು ಖಂಡಿತ ಕೊರಡ ಅಂದ ಅಂದ ಇಲ್ಲಿ ಆಡಳಿತ ಅಧಿಕಾರಿ ರೀ?
ಒಂಜಿ ಅವಕಾಶ ಆಗಲಿ ಕೊರೊಡು. ಇಲ್ಲ ಇಲ್ಲ, ಹಾಗೆ ಎಲ್ಲ ಕಡೆಯಲ್ಲಿ ಬಿಟ್ಟು ಬಿಟ್ಟೆ ಆಗಿದ್ದು ಪಾಪಿಗಳಿಗೆ.
ಇಲ್ಲ ಇಲ್ಲ ಇಲ್ಲ, ಇದು ಇದರಲ್ಲಿ ಒಂದು ಸ್ವಾರ್ಥ ಗ್ಯಾರಂಟಿ ಇದೆ. ಯಾಕಂತ ಹೇಳಿದ್ರೆ ಬರಲೇಬೇಕಿತ್ತು. ಅಲ್ಲ, ಇನ್ಫಾರ್ಮೇಶನ್ ಎಲ್ಲ ನಾಲ್ಕು ಗಂಟೆ ಅಲ್ಲ, ನಾಲ್ಕೂವರೆ ಗಂಟೆಗಾದ್ರೂ ದೇವಸ್ಥಾನ ಓಪನ್ ಆಗ್ಬೇಕು.
ಟೈಮ್ ಬೋರ್ಡ್ ಅಲ್ಲಿ ಹಾಕಿದ್ದಾರೆ.
ಇನ್ಫಾರ್ಮೇಶನ್ ಮಾಡೋದು
ಇವರಿಗೆ ದೇವ- ದೇವಸ್ಥಾನ ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ ಇವರಿಗೆ.
ಆ ಇನ್ಫಾರ್ಮೇಶನ್ ಮಾಡ್ಬಿಟ್ರೆ ಮನದೇವರಿಗೆ ಮಾತ್ರ. ಒಂದು ಭಕ್ತರ ಮಧ್ಯದ ಪ್ರತಿನಿಧಿ ಅಂತ ನಿಮ್ಮನ್ನು ನಾವು ಗುರುತಿಸುವಂತದ್ದು. ಒಂದೇ ನಿಮಿಷ ನನಗೆ ದಯವಿಟ್ಟು, ನೀವಿಲ್ಲಿ ಬಂದದ್ದು ಒಂದು ಅತ್ತೆ ಸೊಸೆಯ ಗಲಾಟೆಯಾಗಿ ಅದನ್ನು ಪಾತ್ರ ಬಿಸಾಡ್ದಾಗೆ ಬಿಸಾಡಿದ್ರಿ, ಆ ತರ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಾವು ಭಕ್ತರಾಗಿ ಬೇಡ್ಲಿಕ್ಕೆ ಬಂದ್ ಯಾವುದೇ ಗಲಾಟೆ ಮಾಡ್ಲಿಕ್ಕೆ ಡೊಂಬಿ ಮಾಡ್ಲಿಕ್ಕೆ ಇಲ್ಲಿ ಬಂದದ್ದಲ್ಲ. ನಿಮ್ಗೆ ಎಷ್ಟು ಗೊತ್ತಿದೆ ಗೊತ್ತಿಲ್ಲ, ನಾವು ಎಲ್ಲೂರಿನ ದೇವಸ್ಥಾನ ದೇವ ಉಲ್ಲಯನ ಅರಿವು ಮಾಡ್ಕೊಂಡು ಬಂದವರು, ಸತ್ಯದ ನಡೆಗೆ ಬಂದವರು, ಅವ್ರು ಏನು ಅಂತ ಗೊತ್ತಿದ್ದು ಬಂದವರು. ನೀವು ಬಂದ್ರಿ, ಏನು ಎಲ್ಲಿಂದ ಬಂದ್ರಿ ಅಂತ ಕೇಳುವಂತ ಒಂದು ಸೌಜನ್ಯವೂ ಇಲ್ಲದಿದ್ರೆ ಸತ್ಯ ಹೇಳ್ತೇನೆ, ಈ ಇದಕ್ಕೆ ನೀವು ಭಾರಿ ದೊಡ್ಡ ಬೆಲೆ ಕಟ್ಕೊಡ್ಬೇಕಾಗ್ತದೆ ಮುಂದಿನ ದಿನ. ಯಾಕಂತ ಹೇಳಿದ್ರೆ ನಿಮಗೆ ಇದು ನಿಮ್ಮ ಜ್ಞಾನಕ್ಕೆ, ನೀವು ಹಿರಿಯರು ಜ್ಞಾನಿಗಳು, ನಿಮ್ಗೆ ನಿಮ್ಗೆ ಒಂದು ಅರ್ಥ ಆದ್ರೂ ಆಗ್ಬೇಕಿತ್ತು. ತುಳುನಾಡಿನ ದೇವಸ್ಥಾನ ಇದೇ ರೀತಿ ಆದಂತ ಮೊನ್ನೆ ಒಡೆದವರು ಅಂತ ದೇವಸ್ಥಾನದ ಒಂದು ತಂಡವೇ ಆದದ್ದು. ಯಾಕೆ ನಿಮ್ಗೆ ನಿಮ್ಗೆ ಅರ್ಥ ಆಗ್ಬೇಕಲ್ಲ. ಇಲ್ಲಿ ಇಷ್ಟೆಲ್ಲ ನಾವು ಅಪರಿಚಿತರ ಪರವೂರಿನಿಂದ ಬಂದಿದ್ದೇವೆ ಅಲ್ಲ, ನಾವಲ್ಲ ಈಗ ಬಂದಿದ್ದೇವೆ.
ಇಲ್ಲ ಇಲ್ಲ, ನಾನು ಪರವಾಗಿಲ್ಲ. ನಾನು ಈ ಸೀಮೆ ಈ ಸೀಮೆಯ ಮನೆ ಮ- ಮನೆತನದವರು.
ನೀವು ವಿಚಾರಿಸ್ಬೇಕು. ನೀವು ಅದನ್ನು ಅಷ್ಟು ಅಷ್ಟು ಬರದಲ್ಲಿ ಬಿಸಾಡಿದ ಕಥೆಯನ್ನು ಒಂದು ಆಯ್ತು, ಬೇಡ, ಅದು ದುಡಿಗೆ ಶಬ್ದ ಆಯ್ತು.
ಬರಲ್ಲ, ಅದು ದುಡಿದ್ರೆ ಹಾಗೆ ಹೋಗ್ತದೆ.
ನಾನು ಈ ಸೀಮೆಯ ಮನೆತನದವರು.
ನೀವು ಯಾರು ಬಂದ್ರಿ, ಯಾರು ಬಂದ್ರಿ, ಯಾಕೆ ಬಂದ್ರಿ ಅಂತ ಕೇಳುವ ಸೌಜನ್ಯ ನಿಮ್ಮಲ್ಲಿ ಯಾಕಿಲ್ಲ?
ಯಾಕೆ ಹೊರಗಿಂದ ಯಾಕೆ
ಯಾಕೆಲ್ಲ ನಾನು ಪೂಜೆ ಅಲ್ಲ, ಪೂಜೆ ಭಟ್ರಲ್ಲ,
ಅಲ್ಲ, ಬೇಡ ಬೇಡ ಬೇಡ,
ಭಟ್ರು ಬಂದ್ರ
ಭಟ್ರು ಬರ್ಲಿಲ್ಲ,
ಅಲ್ಲ ಅದು ಬೇಡ, ಅದು
ಬಂದ್ರ ಯಾಕೆ
ಬರ್ಲಿಲ್ಲ, ಅವರೆಲ್ಲ ಹೊತ್ತಾಗ್ಲಿಲ್ಲ, ಅವ್ರು ಬರ್ತಾರೆ.
ಅಲ್ಲ ಭಟ್ರು ಭಟ್ರು ಅದು ಬೇಡ.
ಭಟ್ರಿಗೆ ಬರೋದು ಹೊತ್ತಾಗ್ಲಿಲ್ಲ, ಅವ್ರು ಆರು ಗಂಟೆ.
ನಿಮ್ಮ ಮುಖದಲ್ಲಿ ನಗುವಿನ ಕೊರತೆ ಇದೆಯಾ?
ಈಗ ನಾಲ್ಕು ಗಂಟೆಗೆ ಓಪನ್ ಅಂತ ಹಾಕಿದಾರಲ್ಲ,
ಹಾ, ಅದು ಓಪನ್ ಆಗಿದೆ, ಓಪನ್ ಆಗಿದೆ ಅಲ್ಲ ನಾಲ್ಕು ಗಂಟೆ. ಭಟ್ರ ಹತ್ರ
ಅದೆಷ್ಟು ಬೇಜಾರಾಗ್ತದೆ ಅಂತ ಹೇಳಿದ್ರೆ, ನಂಬಿಕೆಯ ಸತ್ಯಗಳೆಲ್ಲ ಇದು. ಇಷ್ಟು ಸ್ವಾರ್ಥಿಗಳಾಗಬಾರ್ದು ನೀವು ಅಂತ. ಸ್ವಾರ್ಥಿಗಳಾಗ ನೀವು ನೋಡಿ, ನೀವೊಂದು ಫ್ಯಾಕ್ಟ್ರಿ,
ಆಗಿದ್ರಿಂದ ಈಗ ಊರಿನವರಿಗೆ ಆಗಿದ್ದು
ನಮ್ಗೆ ಮಾತ್ರ ಅವನು ಕಣ್ಣು ಬಿಟ್ಟಾಗಿದೆ, ನಮ್ಗೆ ಧೈರ್ಯ ಇದೆ, ನಮ್ಮ ಸತ್ಯವನ್ನು ಅವನು ಇದು ಕೊಟ್ಟಾಗಿದೆ.
ಎಲ್ಲ ಎಲ್ಲ ದೇವಸ್ಥಾನಗಳು ಈಗ ಮಾರಿ
ಛೇ, ನಿಮ್ಮಂತವರಿಂದಲೇ ಈ ತುಳುನಾಡಿನ ದೇವಸ್ಥಾನ ಅಲ್ಲ, ನಿಮ್ಮಂತ ಪುರೋಹಿತರಿಂದ. ಈಗ ಹೋದ ಪುರೋಹಿತರ ಮುಖದಲ್ಲಿ ಒಂದು ನಗು ನಗು ನಿಮ್ಮಂತವರಿಂದ ಇವತ್ತು ಇಡೀ ಪರಂಪರೆ ಹಾಳಾಗೋಯ್ತು, ಪರಂಪರೆ.
ಯಾಕೆ ಗೊತ್ತಾ, ಇಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ತಾರೆ ಅಂತ ಗೊತ್ತು, ಅದಕ್ಕೆ ಬರ್ಲಿಲ್ಲ ಅವರು. ಇಲ್ಲಿಯ ಪುರೋಹಿತರು ಯಾಕೆ ಬರ್ಲಿಲ್ಲ? ನಾವು ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ತೇವೆ, ಅದಕ್ಕೆ ಬರ್ಲಿಲ್ಲ ಅಷ್ಟೇ.
ಛೇ, ಅವನಿಗೆ ಅಲ್ಲಿಂದ ಸೂಚನೆ ಬಂದಿದೆ, ಅವರಿಗೆ ಇವತ್ತು ಬರುದಿಲ್ಲ ಅವರು ದೇವಸ್ಥಾನದ ಎದುರು.
ನಾಟಕವೇ ಇದು. ಇವರು ಇವರು ಅಪ್ಪಂದು ದೇವಸ್ಥಾನ ಅಲ್ಲ ಇದು, ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಇದು.
ಅಲ್ಲ ಇವನಿಗೆ
ಇದು ಹೇಗೆ ಇವರು ಇದನ್ನು ಬೀಗ ಹಾಕಿ ಹೋಗ್ತಾರೆ ಇವರು? ನಾವು ಈಶ್ವರನನ್ನು ಕೂಡ ಪ್ರಶ್ನೆ ಮಾಡ್ತೇವೆ, ಎಲ್ಲೂರ ಈಶ್ವರನನ್ನು ಪ್ರಶ್ನೆ ಮಾಡ್ತೇವೆ.
ಅಲ್ಲ ಅವನನ್ನು ಪ್ರಶ್ನೆ
ನಾವು ಈ ಮಣ್ಣಿನ ಶಕ್ತಿ, ಇದರ ಮಣ್ಣಲ್ಲಿ ಹುಟ್ಟಿದವರು.
ಬೇಡ ಬೇಡ, ಯಾರು ಒಂದೇ ಒಂದು ಸ್ವರ ಬೇರೆ ಬರಬಾರ್ದು.
ಚೀಟಿ ಮಾಡ್ಬೇಕಂತ, ಚೀಟಿ ಮಾಡ್ಬೇಕು,
ಆ ಏನ್ ಬರ್ಬೇಕು?
ಚೀಟಿ ಮಾಡ್ಬೇಕಂತ, ಚೀಟಿ ಚೀಟಿ ಎಲ್ಲ ಮಾಡಿದ್ದಾರೆ, ಬನ್ನಿ.
ಏನ್ ಚೀಟಿ ಬೇಕು? ಯಾವ್ದ್ರ ಚೀಟಿ?
ಅಲ್ಲ ಚೀಟಿ ಯಾಕೆ ಬೇಕು, ಏನ್ ಬೇಕೀಗ? ಆಯ್ತು ಮಾಡುವ.
ಎಲ್ಲ ಮಾಡಿದಾರೆ. ಕಾಣಿಕೆ ಕಾಣಿಕೆ ಇಟ್ಟಿದೆ, ಚೀಟಿ ಮಾಡ್ಕೊಂಡು ಬನ್ನಿ ಅದರಲ್ಲಿ ಹೋಗಿ.
ಇವರು ಕಕ್ಕಿಗೋಸ್ಕರ ಬದುಕುವಾಗ ಉಂಟು ಈಗ ಇದು.
ಇದು ದೇವರನ್ನೆಲ್ಲ ಅಂತಲ್ಲ, ಇದು ಇದೇ ಮಾಡಿದ್ದೇವರು.
ಬರ್ರಿ.
ದೇವರು ಅಂತ ಹೇಳಿದ್ರೆ ಇವರಿಗೆ ನಾವೆಲ್ಲ ಮಂಗಗಳು.
ಇಲ್ಲ ಮಾತಾಡಿ ನೀವು. ಇನ್ನು ನೋಡಿ, ಇದರ ಎಂತ ಇದ್ರ ಅವನಿಗೆ ನೀವು ಪ್ರಾರ್ಥನೆ ಮಾಡಿ.
ಏನ್ ಬೇಕಾದ್ರೆ ಆಗ್ಲಿ, ಇನ್ನು ಯಾರ್ಯಾರು ಇದ್ರಲ್ಲಿ ಆಟ ಆಡ್ತಾರೆ ಅವರಿಗೆ ಸಿಗುವಂಥದ್ದು ಅಷ್ಟೇ. ಪುರೋಹಿತರು ಇರ್ಲಿ ಯಾರಿರ್ಲಿ, ನಾವೇನು ಸುಮ್ಮನೆ ಬಂದದ್ದಲ್ಲ ಇಲ್ಲಿಗೆ. ಎಲ್ಲೂರ ಉಲ್ಲಾಯ ವಿಶ್ವನಾಥೇಶ್ವರ ದೇವರ ಒಂದು ಸಾನ್ನಿಧ್ಯಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡುತ್ತಾ, ಇದೀಗಲೇ ಏನು ಸೌಜನ್ಯಗಳ ಹೋರಾಟ ಹನ್ನೆರಡು ವರ್ಷದಿಂದ ನಡೀತಿದ್ದ, ಅದರ ಜೊತೆ ಜೊತೆಯಲ್ಲಿ ಒಂದು ದೊಡ್ಡ ಮಟ್ಟದ ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡುವಂತ ಒಂದು ದೊಡ್ಡ ಮಹತ್ತರವಾದ ಕಾರ್ಯಕ್ಕೆ ನಾವು ಆ ಸೌಜನ್ಯನ ಒಂದು ಹೋರಾಟ ಶಕ್ತಿಯಿಂದಲೇ ನಾವು ಮುನ್ನಡೀತಿದ್ದೇವೆ. ಇದನ್ನು ಹತ್ತಿಕ್ಲಿಕ್ಕೆ ಅಂತ ಹೇಳಿ ಅಧರ್ಮಿಗಳೇ ಒಟ್ಟಿಗೆ ಸೇರ್ಕೊಂಡು ಈಗ ನಾವು ಕಣ್ಣಿಗೆ ಕಂಡಂತೆ ಏನು ನಮ್ಮ ಎಲ್ಲೂರ ಉಲ್ಲಾಯನ ಸನ್ಮುಖದಲ್ಲಿ ನಾವು ಕಂಡಂತೆ ಇಂತಹ ಘಟನೆಗಳು ಮುಂದಿನ ದಿನಗಳಲ್ಲಿ ನಡೆದರೆ ಇದನ್ನು ಈ ದೇವರು ಯಾವ ರೀತಿ ಕಾಯ್ತಾನ ಎಲ್ಲೂರ ಈಶ್ವರ ದೇವರು ಅಂತ ಗೊತ್ತಿಲ್ಲ ನಮ್ಗೆ. ನಾನು ಯಾಕಂತ ಹೇಳಿದ್ರೆ ನಾನು ಕೂಡ ಕಾಪು ಕ್ಷೇತ್ರದಲ್ಲಿ ಈ ಸೀಮೆಯಲ್ಲೇ ಹುಟ್ಟಿ ಬೆಳೆದವನು ನಾನು. ನಮಗೂ ಕೂಡ ಅಧಿಕಾರ ಇದೆ. ನಾವು ಇವತ್ತು ಇಲ್ಲಿಗೆ ಬಂದದ್ದು ಯಾಕಂತ ಹೇಳಿದ್ರೆ ಏನೋ ಸೌಜನ್ಯ ಪರ ಹೋರಾಟಗಾರರು ಈ ಗ್ರಾಮದಲ್ಲಿ ನಡೆದಂತ ಒಂದು ಹಿತಕರ ಘಟನೆ ಅಂತ ಹೇಳೋದಿಲ್ಲ. ಏನೋ ಬಡ್ಡಿ ಕಟ್ಟಲಿಕ್ಕೆ ಆಗ್ಲಿಲ್ಲ, ಏನೋ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ದುಡ್ಡು ಕಟ್ಟಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ನಮ್ಮ ಸೌಜನ್ಯ ಪರ ಹೋರಾಟಗಾರರನ್ನು ಇಲ್ಲಿಗೆ ಕರೆಸಿ ಮಾತಾಡಿ ಅವರ ಮನೆಯಿಂದ ವಾಪಸ್ ಹೋಗ್ಬೇಕಾದ್ರೆ ಇದೇ ಈಶ್ವರ ದೇವರ ಸಾನ್ನಿಧ್ಯದ ಮುಂದೆಯೇ ಅವರಿಗೆ ಧರ್ಮದ ಏಟನ್ನು ನೀಡ್ತಾರೆ, ಮನಸ್ಸೋ ಇಚ್ಛೆ ಹೊಡಿತಾರೆ. ನಾವು ಇವತ್ತು ಹೇಳುವಂಥದ್ದು ಇದು ಧರ್ಮ ಅಲ್ಲ, ಇದು ಅಧ ಅಧರ್ಮದ ಪ್ರತಿರೂಪ ಇದು. ನಾನು ಕೇಳುವಂಥದ್ದು ಆ ಈಶ್ವರ ದೇವರ ಹತ್ರ, ಎಲ್ಲೂರ ಉಳ್ಳಾಯನ ಹತ್ರ ಕೇಳುವಂಥದ್ದು, ಇಂಥ ಒಂದು ಘಟನೆಗಳು ಈ ದೇವರ ಸಾನ್ನಿಧ್ಯದ ಮುಂದೆ ಆಗಿದೆ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಇದೀಗಲೇ ಸಮ್ಮಣ್ಣ ಶೆಟ್ಟರು ಹೇಳಿದಾಗೆ ನಮ್ ನಮ್ಮ ಒಂದು ಋಣ ಇಲ್ಲಿ ಇತ್ತು. ನಮ್ಗೆ ಇಷ್ಟ ತನಕ ಈ ದೇವಸ್ಥಾನಕ್ಕೆ ಈ ಮಣ್ಣಲ್ಲಿ ಹುಟ್ಟಿದ್ದಕ್ಕೆ ನನಗೂ ಕೂಡ ಈ ದೇವಸ್ಥಾನಕ್ಕೆ ಇಲ್ಲಿ ತನಕ ಬರ್ಲಿಕ್ಕೆ ಆಗ್ಲಿಲ್ಲ.
ಇಲ್ಲಿ ತನಕ ಬರ್ಲಿಕ್ಕೆ ಆಗ್ಲಿಲ್ಲ, ಇಲ್ಲಿ ತನಕ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ಇವತ್ತು ಇದೇ ಎಲ್ಲೂರ ಉಳ್ಳಾಯ ನಮ್ಮನ್ನು ಕರೆಸಿ ಈ ದೇವಸ್ಥಾನದ ಮುಂದೆ ಇಲ್ಲಿ ಆಗುವಂತ, ದೇವಸ್ಥಾನದ ಒಳಗೆ ಮತ್ತು ಹೊರಗೆ ಆಗುವಂತ ಒಂದು ತೊಂದರೆಗಳಿಗೆ ನಮ್ಮಿಂದಲೇ ಇದಕ್ಕೆ ಒಂದು ಜಾಗೃತಿಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಅದಕ್ಕೆ ಋಣಿಯಾಗಿರ್ತೇನೆ. ನಾನು ಈ ಜಾಗಕ್ಕೆ ಋಣಿಯಾಗಿರ್ತೇನೆ. ಯಾಕಂತ ಹೇಳಿದ್ರೆ ನಾವಿಲ್ಲಿ ಅಧರ್ಮ ಮಾಡ್ಲಿಕ್ಕೆ ಬಂದವರಲ್ಲ, ಸತ್ಯದ ಪ್ರತಿರೂಪವನ್ನು ಸಮಾಜಕ್ಕೆ ತೋರಿಸ್ಲಿಕ್ಕೋಸ್ಕರ. ಇನ್ನೇನು ಆ ಧರ್ಮಸ್ಥಳದಲ್ಲಿ ಈ ಒಂದು ಸನ ಶತಮಾನಗಳಿಂದ ಆದಂತ ಅತ್ಯಾಚಾರ ಕೊಲೆ ಪ್ರಕರಣ, ನಮ್ಗೆ ಅಲ್ಲಿ ಆ ಮಂಜುನಾಥನನ್ನು ಕಟ್ಟಿ ಹಾಕಿದ್ದಾರ, ಅಣ್ಣಪ್ಪ ಸ್ವಾಮಿಯನ್ನು ಕಟ್ಟಿ ಹಾಕಿದ್ದಾರ, ಬಂದು ಮಾಡಿ ಇಟ್ಟಿದ್ದಾರ ಜನರು ಹೇಳುವ ರೀತಿಯಲ್ಲಿ. ಅದಕ್ಕೋಸ್ಕರ ಎಲ್ಲೂರಲ್ಲಿ ಬಂದು ಪ್ರಾರ್ಥನೆ ಮಾಡ್ತಿದ್ದೇವೆ. ಇದು ನಾನು ಹುಟ್ಟಿ ಬೆಳೆದಂತ ಮಣ್ಣು, ಇದು ನಾನು ಹುಟ್ಟಿದಂತ ಸೀಮೆಯ ಮಣ್ಣು ಇದು. ಈ ಮಣ್ಣಿನಲ್ಲಿ ಪ್ರಾರ್ಥನೆ ಮಾಡುವುದು. ಈ ಸೌಜನ್ಯನ ಸತ್ಯದ ಹೋರಾಟಕ್ಕೆ ಯಾರು ಯಾರು ಇದನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೋ ಅವರು ಎಲ್ಲರಿಗೂ ಎಲ್ಲರಿಗೂ ಪ್ರಥಮತವಾಗಿ ಹೇಳುವಂತದ್ದೊಂದು ಸದ್ಬುದ್ಧಿ ಕೊಡಿ. ನೀವು ಸದ್ಬುದ್ಧಿ ಕೊಡ್ಬೇಕು. ಈ ಮಣ್ಣು, ಈ ಶಕ್ತಿ ಸದ್ಬುದ್ಧಿ ಕೊಡ್ಬೇಕು. ಯಾಕಂತ ಹೇಳಿದ್ರೆ ನಾವು ಯಾರನ್ನು ನಾಶ ಮಾಡ್ಲಿಕ್ಕೆ ಕೇಳುವಂತದ್ದಲ್ಲ. ಯಾಕಂತ ಹೇಳಿದ್ರೆ ಬುದ್ಧಿ ಇಲ್ಲದೆ ಮೊನ್ನೆ ಮೊನ್ನೆ ನಡೆದಂತ ಘಟನೆಯಲ್ಲಿ ನಾನು ಹೇಳುವಂತದ್ದು, ಅವಿದ್ಯಾವಂತರು, ಏನೂ ಆಗದವರು ಪಾಪ ಆಸ್ಪತ್ರೆಯಲ್ಲಿ ಮಲಗಿ ನಮ್ಮ ಮೇಲೆ ಕೈ ಹಾಕಿದ್ದಾರೆ, ನನ್ನ ಎದೆ ಮೇಲೆ ಕೈ ಹಾಕಿದ್ದಾರೆ ಅಂತ ಹೇಳಿ ಏನು ನಮ್ಮ ಹೋರಾಟಗಾರರ ಮೇಲೆ ಆರೋಪವನ್ನು ಮಾಡಿದ್ದಾರೆ. ನಾನು ಈಶ್ವರ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡುವಂತದ್ದು, ಅಂತ ಮಹಿಳೆಗೂ ಕೂಡ ಬುದ್ಧಿ ಕೊಡಿ. ಮುಂದಿನ ದಿನಗಳಲ್ಲಿ ಆ ತಾಯಿ ಯಾರ ಮೇಲೆ ಕಂಪ್ಲೇಂಟ್ ಮಾಡಿದಾಳೋ, ಆ ತಾಯಿ ಯಾರ ಮೇಲೆ ಕಂಪ್ಲೇಂಟ್ ಮಾಡಿದಳು, ಅವಳು ಬಂದು ಆ ನಾಲ್ಕು ಮಂದಿ ಹತ್ರ ಒಂದು ಮಗು, ಅವಳ ಮಗುವಿಗಿಂತ ಸಣ್ಣ ಮಗು ಅದು, ಏನು ಸೌಜನ್ಯನ ತಮ್ಮ, ಆ ತಾಯಿಯನ್ನು ಹೋಗಿ ಅಲ್ಲಿ ಆಸ್ಪತ್ರೆಯಲ್ಲಿ ಮಲಗಿ ಎದೆ ಮೇಲೆ ಕೈ ಹಾಕಿದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿಸಿದ್ದಾರೆ. ಯಾರು? ಈ ಪಾಪಿಗಳು. ಏನು ಈ ಧರ್ಮಸ್ಥಳದ ಡಿ ಗ್ಯಾಂಗ್ ಕಚ್ಚೆಯ ಇದ್ದಾನೆ, ಅವನ ಕೆಲಸದ ಆಳುಗಳು ಯಾರು? ಇಲ್ಲಿನ ಯೋಜನೆ ಯೋಜನಾಧಿಕಾರಿ ಇರ್ಬೋದು, ಅದರಲ್ಲಿರುವಂತ ಕೆಲವು ಒಂದು ದುಷ್ಟ ಮಹಿಳೆಯರಿರ್ಬೋದು. ಇವ್ರಿಗೆ ಎಲ್ರಿಗೂ ಒಂದು ರೀತಿಯ ಶಿಕ್ಷೆ ಆಗ್ಲೇ ಆಗ್ಬೇಕು. ಯಾಕಂತ ಹೇಳಿದ್ರೆ ನಾವು ಅಂತವರಿಗೆ ಶಿಕ್ಷೆ ಆಗ್ಬೇಕು. ಯಾಕೆ ಕೇಳ್ತಾ ಇದ್ದೆ, ಹನ್ನೆರಡು ವರ್ಷದಿಂದ ಒಂದು ಹೆಣ್ಣು ಮಗುವಿಗೋಸ್ಕರ ನಾವು ಇವತ್ತು ಹೋರಾಟ ಮಾಡೋದು. ಅದೇ ಹೆಣ್ಣು ಮಕ್ಕಳಿಂದಲೇ ಇವತ್ತು ಈ ಹೋರಾಟಕ್ಕೆ ಚ್ಯುತಿ ಬರ್ತದೆ ಅಂತ ಹೇಳಿದ್ರೆ ಖಂಡಿತ ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಎಲ್ಲೂರ ಉಲ್ಲಾಯ ವಿಶ್ವನಾಥ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡುವಂತದ್ದು ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ನಾವು ಈ ದೇವರಲ್ಲಿ ಪ್ರಾರ್ಥನೆ ಮಾಡುವುದು, ಯಾರ್ಯಾರು ನಾವು ತಪ್ಪು ಮಾಡಿದ್ರೆ ನಮಗೂ ಕೊಡಿ. ಏನು ನಮ್ಮವ್ರ ಮನೆ ನಾಲ್ಕು ಮಂದಿ ಬಂದು ಈ ಜಾಗದಲ್ಲಿ ಏನಾದರೂ ಬೇಡದನ್ನು ಮಾಡಿದ್ರೆ ಅವರಿಗೂ ಕೊಡ್ಬೇಕು, ಅವರಿಗೂ ಕೊಡ್ಬೇಕು. ಇದು ನನ್ನ ಪ್ರಾರ್ಥನೆ. ಯಾಕಂತ ಹೇಳಿದ್ರೆ ನನಗೂ ಕೂಡ ಒಂದು ರೀತಿಯ ದೀಕ್ಷೆ ಆಗಿದೆ. ನಾನು ಇಲ್ಲಿಂದ ಸುಮ್ಮನೆ ಹೋಗುವನಲ್ಲ ಈಶ್ವರ, ನಾನು ಸುಮ್ಮನೆ ಹೋಗುವನಲ್ಲ. ಯಾಕಂತ ಹೇಳಿದ್ರೆ ಅದನ್ನ ಅಧರ್ಮವನ್ನು ನಾಶ ಮಾಡಬೇಕು ಅನ್ನುವಂಥ ಉದ್ದೇಶದಿಂದಲೇ ನಮ್ಮ ಹೋರಾಟ ಇರುವುದು. ಅದು ಯಾಕಂತ ಹೇಳಿದ್ರೆ ಆ ಧರ್ಮಪೀಠ ಧರ್ಮಸ್ಥಳದಲ್ಲಿ, ನ್ಯಾಯಪೀಠ ಧರ್ಮಸ್ಥಳದಲ್ಲಿ ಪ್ರಾರಂಭ ಮಾಡಿದ್ದೇವೆ ಈ ಹೋರಾಟವನ್ನು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದಲ್ಲಿ ನಮ್ಮಿಂದ ಏನಾದರೂ ತಿಳಿಯದೇ ಆದಂತ ತಪ್ಪುಗಳಿದ್ರೆ ನಮ್ಮನ್ನು ಒಡೆದು ಬಡಿದು ಎಬ್ಬಿಸಿ ಏನಾದರೂ ಸಣ್ಣ ಶಿಕ್ಷೆಯನ್ನು ಕೊಟ್ಟು ನಮ್ಮನ್ನು ಜಾಗ್ರತೆ ಮಾಡಿಸಿ.
ನಮ್ಮನ್ನು ತಪ್ಪು ಮಾಡದಾಗೆ ನೋಡ್ಕೊಳ್ಳಿ, ಇದು ನಿಮ್ಗೆ ಬಿಟ್ಟಂತ ವಿಚಾರ. ಅದಕ್ಕೋಸ್ಕರ ಎಲ್ಲ ಈ ಒಂದು ಸಾನ್ನಿಧ್ಯದ ಎಲ್ಲೂರಿನ ಎಲ್ಲ ಗ್ರಾಮದ ಎಲ್ಲ ಶಕ್ತಿಗಳು ವಂದಿಸುತ್ತಾ, ನಮ್ಮಿಂದ ಮಾತಾಡಿದ್ದಲ್ಲಿ ಮಾಡಿದಂತ ಪ್ರಾರ್ಥನೆಗಳಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ನಮ್ಮನ್ನು ಆ ತಪ್ಪಿನಿಂದ ರಕ್ಷಣೆ ಮಾಡಿ, ಏನೋ ಮಾತಿನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ತಪ್ಪಿನಿಂದ ರಕ್ಷಣೆ ಮಾಡಿ ನಮ್ಮನ್ನು ಕಾಯ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಮುಂದಿನ ದಿನಗಳಲ್ಲಿ ಯಾರು ಯಾರು ತಪ್ಪು ಮಾಡಿದ್ದಾರೋ ಅವರಿಗೊಂದು ಸದ್ಬುದ್ಧಿಯನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಒಂದು ಸಮಾಜವನ್ನು ನಿರ್ಮಾಣ ಮಾಡಿದಾಗ, ಮತ್ತೆ ನಮ್ಮ ಯಾರಿಲ್ಲಿ ಹೋರಾಟಗಾರರು ಬಂದಿದ್ದಾರೆ ಈ ಜಾಗದಲ್ಲಿ ಈ ಊರಿನವರಿಗೆ ಏನೂ ಬೈಲಿಲ್ಲ, ಯಾರತ್ರನೂ ಮಾತಾಡ್ಲಿಲ್ಲ. ಏನು ಸಂತೋಷ ಆಚಾರ್ಯ ಮತ್ತು ಅವನ ಹೆಂಡತಿಯಲ್ಲಿ ಅವರ ಮನೆಗೆ ಹೋಗಿ ಮಾತಾಡಿ ಬರ್ಬೇಕಾದ್ರೆ ಹೊಡೆದಿದ್ದಾರೆ. ಇಲ್ಲಿ ಯಾರು ಕೂಡ ಊರಿನ ಜನಗಳಿಗೆ ಯಾವುದೇ ರೀತಿಯ ಒಂದು ಅವಹೇಳನವನ್ನು ಮಾಡಲಿಲ್ಲ ಮಾಡಲಿಲ್ಲ ನಮ್ಮವರು. ಏನು ನಾಲ್ಕು ಮಂದಿ ಇದ್ದರೋ, ಏನು ಜಯಂತ್ ಟಿ, ಸಂತೋಷ್ ಶೆಟ್ಟಿ, ರವೀಂದ್ರ ಶೆಟ್ಟಿ ಮತ್ತು ಜಯರಾಮ್ ಗೌಡ, ಇವರು ನಾಲ್ಕು ಮಂದಿ ಇಲ್ಲಿ ಯಾವುದೇ ರೀತಿಯ ಒಂದು ಉಡಪೆಯನ್ನು ಉತ್ತರ ಕೊಡ್ಲಿಲ್ಲ, ಯಾರ ಹತ್ರನೂ ಮಾತಾಡ್ಲಿಲ್ಲ, ಯಾರಿಗೂ ಒಂದು ಟಚ್ ಅಲ್ಲಿ ಒಂದು ಮಾತಿನ ಶಬ್ದದಿಂದ ಮಾತಾಡ್ಲಿಲ್ಲ ಅಂತ ಹೇಳಿ ನಾವು ಈ ಮಣ್ಣಿನಲ್ಲಿ ಪ್ರಾರ್ಥನೆ ಮಾಡ್ತೇವೆ
ಅವರ ಬಾಯಲ್ಲೊಂದು ಹೇಳಿಸಿ,
ಪ್ರಾರ್ಥನೆ ಮಾಡ್ತೇವೆ ನಾವು. ನಾವು ಮಾತಾಡ್ಲಿಲ್ಲ, ಯಾರು ಮಾತಾಡ್ಲಿಲ್ಲ, ನಾಲ್ಕು ಮಂದಿ ಸವರು ಅವ್ರು ಇಲ್ಲೇ ಇದ್ದಾರೆ. ಅವ್ರು ಬೇಕಾದ್ರೆ ಈ ಮಣ್ಣಿನ ಎದುರುಗಡೆ ಬಂದು ಮೊನ್ನೆಯ ದಿನ ಯಾವುದೇ ರೀತಿಯಲ್ಲಿ,
ಅವ್ರು ಹೇಳ್ಬೇ ಅವ್ರು ಹೇಳ್ಬೇಕು, ಬನ್ನಿ.
ಮೊನ್ನೆ ಎಷ್ಟನೇ ತಾರೀಕಿಗೆ ಆಗಿರುವಂತ ಘಟನೆ ಅದು?
ಹದಿನೆಂಟನೇ ತಾರೀಕು
ಜ
ಹದಿನೆಂಟನೇ ತಾರೀಕಿಗೆ ಈ ಮಣ್ಣಿನಲ್ಲಿ ಆ ಮನೆಯವರ ಹತ್ರ ಬಿಟ್ಟರೆ ಇವರು ಯಾರು ಈ ಹಾಸುಬಾಕದ ಜಾಗದ ಹತ್ರ ಯಾರು ಮಾತಾಡ್ಲಿಲ್ಲ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ.
ಅಲ್ಲ, ತುಂಬಾ ತುಂಬಾ ಉದ್ದ ಹೇಳಿಬೇಡಿ, ಇಷ್ಟೇ ಹೇಳುವಂಥದ್ದು. ಎಂತ ಅಂತ ಹೇಳಿದ್ರೆ, ನಿಮ್ಮ ಮನಸ್ಥಿತಿ ಈ ಗ್ರಾಮಕ್ಕಾಗ್ಲಿ, ದೇವರಿಗಾಗ್ಲಿ, ಜನರಿಗಾಗ್ಲಿ, ಈ ಊರಿಗೆ ಯಾವುದೇ ರೀತಿಯ ಒಂದು ಅಪಪ್ರ ಒಂದು ತಪ್ಪು ಬ ಕೆಟ್ಟ ಶಬ್ದದಿಂದ ಮಾತಾಡ್ಲಿಲ್ಲ, ನಿಂದನೆ ಮಾಡ್ಲಿಲ್ಲ, ತಪ್ಪು ಅಷ್ಟೇ.
ಅಪಪ್ರಚಾರ ಮಾಡಲಿಲ್ಲ.
ನಾವು
ಮತ್ತೆ ಮಾತಾಡಿ ಅಷ್ಟೇ.
ಈ ಒಂದು ಊರಿಗೆ ಬರುವಾಗ ಸಂತೋಷಾಚಾರಿ ಮನೆಗೆ ಹೋಗಿ ಸಂತೋಷಾಚಾರಿ ಮತ್ತು ಅವರ ಮನೆಯವರನ್ನು ಮಾತ್ರ ಮಾತಾಡಿಸಿ ನಾವು ನಮ್ಮಷ್ಟಿಗೆ ನಮ್ಮ ಕೆಲಸ ಕಾರ್ಯವನ್ನು ಮಾಡಿಸಿ ಹೋದ್ವಿ. ಈ ಊರ ಯಾರಿಗೊಬ್ಬರಿಗೆ ಒಂದು ಕೆಟ್ಟ ದೃಷ್ಟಿಯಿಂದ ನೋಡೋದಾಗ್ಲಿ, ಬಾಯಿ ಮಾತಿನ ಬೈಯುವುದಾಗ್ಲಿ, ಕೈ ಎತ್ತಿ ತೋರಿಸೋದಾಗ್ಲಿ, ಕೈಯಿಂದ ಹೊಡೆಯೋದಾಗ್ಲಿ ಮಾಡಿಲ್ಲ. ಇದು ನಮ್ಮ ನಾಲ್ಕು ಜನ ಒಟ್ಟಿಗೆ ಬಂದವರು ಮಾಡಿಲ್ಲ ಅಂತ ಈ ದೇವರ ಮುಂದೆ ನಾನು ಆಣೆ ಮಾಡಿ ಹೇಳ್ತೀನಿ.
ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಇವತ್ತು ಆಡಳಿತಾಧಿಕಾರಿಯೋ ಕ್ಷೇತ್ರದ ತಂತ್ರಿಗಳೋ ಪುರೋಹಿತರ ಜೊತೆಯಲ್ಲಿ ಇವರು ಇಲ್ಲಿ ಉಪಸ್ಥಿತಿಯಲ್ಲಿದ್ದು ಮಾತಾಡಬೇಕಿತ್ತು. ತುಂಬಾ ಹೊತ್ತು ನಾವು ಕಾದೆವು, ಈಗಲೂ ನಮ್ಮ ತಾವು ನಾವೆಲ್ಲೂ ತಾಳ್ಮೆ ಕಳ್ಕೊಳ್ಳಿಲ್ಲ. ಯಾಕೆ ಬರಲಿಲ್ಲ ಅಂತ ಗೊತ್ತಿಲ್ಲ. ಆದರೂ ಪುರಾತನ ಕಾಲದಲ್ಲಿಯೂ ಶಿವನನ್ನು ಮುಟ್ಟಿ ಪೂಜೆ ಮಾಡುವ ರೂಢಿ ಇತ್ತಂತೆ ಇಲ್ಲಿ ಸಹ. ಇಲ್ಲಿ ಬೆಮ್ಮೇರು ಮತ್ತೆ ಶಿವಾರಾಧನೆ ಇದ್ದದ್ದು. ಆ ದಿನವೇ ಮತ್ತೆ ಬರುವ ಸೂಚನೆಯು ಬಹುಶಃ ಕಾಣಿರ್ಬೋದು. ಎಲ್ಲೂರು ವಿಶ್ವನಾಥನನ್ನು ಜನರೇ ಪ್ರಾರ್ಥಿಸುವ. ಯಾಕಂತ ಹೇಳಿದ್ರೆ ಬಂದವರು ಸಮೇತ ದೈವಾರಾಧನೆ ಮತ್ತು ದೇವತಾರಾಧನೆಯಲ್ಲಿ ಅತಿಥಿ ಸತ್ಕಾರ ಮತ್ತೆ ಬಂದವನ ಕಷ್ಟ ಕಾರ್ಪಣ್ಯವನ್ನ ಕೇಳಿ ಪಡೆಯುವಂಥದ್ದಿದ್ದದ್ದು. ಕಷ್ಟೋಡು ಬತ್ತನೆಯನ್ನ ಕಣ್ಣೊರಿಸಲ, ಬಡವಡು ಬತ್ತನೆಯನ್ನ ಬಂಜಿ ಪೂಜಿಲ, ದುಕ್ಕೋಡು ಬತ್ತನೆಯನ್ನ ದುಃಖ ಕಣ್ಣೊರಿಸಲ ಎಂಬ ಮಾತೇ ಇರುವಂಥದ್ದು. ಆದರೆ ಇಲ್ಲಿ ಆ ಮಾತು ಬರಲಿಲ್ಲ. ನಮ್ಮ ಕಡೆಯಿಂದ ಇನ್ನು ಮುಂದೆಯೂ ಎಲ್ಲರನ್ನು ದಿನಕ್ಕೊಮ್ಮೆ ಮನಸ್ಸಲ್ಲಿ ಗ್ರಹಿಸಿಕೊಂಡು ನಾವು ಹೋಗ್ತೇವೆ ಅಷ್ಟೇ, ಅಷ್ಟೇ ಹೇಳುವಂಥದ್ದು. ಎಲ್ಲಿಯೂ ನಮ್ಮ ಕೈಯಿಂದ ಯಾವುದೇ ತಪ್ಪು ಮಾಡ್ಲಿಕ್ಕೆ ಬಿಡಬೇಡ. ಮೃತ್ಯುಂಜಯಾಯ, ಮೃತ್ಯುಂಜಯ ಯಾರಿಗೆ ಬರ್ತದೆ? ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಚ. ನೀವು ಈ ಊರಿನವರಲ್ಲ? ಆ, ಯಾಕೆ ಭಟ್ರು ಬರಲಿಲ್ಲಪ್ಪ ಇನ್ನು ಸಹ?
ಇಲ್ವಾ ಅವರು?
ಎಲ್ಲ ಇಟ್ಟು ಬಿಡಿ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಿ ಸತ್ಯ ಸತ್ಯ ಸತ್ಯ. ಪುರೋಹಿತ.